ಏ, ನೀನೇ ರೌಡಿ ಅನ್ಕೊಂಡಿದ್ಯಾ? ಏಯ್, ನಮ್ಮನ್ ರೌಡಿನ ನೀನು? ನೀನ್ ರೌಡಿ. ನೀನ್ ರೌಡಿನ? ಅಲ್ಲ ಅಲ್ಲ ಅಲ್ಲ, ಅಲ್ಲಿ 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 ಗಾಡಿ ಇದೆ, ಕೇಳಲ್ಲಿ. ಕೇಳು ಕೇಳು, ನಾವು ಇದೀವಲ್ಲ ಇಲ್ಲಿ. ಅಲ್ಲ, ಕರೆ ಹೋಗು, ಬೇಡ ಅಂದ್ರೆ ಯಾರು? ಅದಕ್ಕೆ ಯಾಕೆ ಅವಾಜ್ ಹಾಕ್ತ್ಯಾ? ಅದಕ್ಕೆ ಯಾಕೆ ಅವಾಜ್ ಹಾಕ್ತ್ಯಾ? ಅದಕ್ಕೆ ಯಾಕೆ ಅವಾಜ್ ಹಾಕ್ತ್ಯಾ? ಏ, ರೋಡನ್ನೇ ಬಾಚಕೊಂಡಿದ್ಯಾ ನೀನು? ರೋಡನ್ನೇ ಬಾಚಕೊಂಡಿದ್ಯಾ? ರೋಡನ್ನೇ ಬಾಚಕೊಂಡಿದ್ಯಲ್ಲ ಲೇ, ರೋಡನ್ನೇ ಬಾಚಕೊಂಡಿದ್ಯಾ? ರೋಡನ್ನೇ ಬಾಚಕೊಂಡಿದ್ಯಾ? ರೋಡನ್ನೇ ಬಾಚಕೊಂಡಿದ್ಯಾ? ರೋಡನ್ನೇ ಬ್ಲಾಕ್ ಮಾಡ್ಕೊಂಡಿದ್ಯಲ್ಲ? ರೋಡನ್ನೇ ಬಾಚಕೊಂಡಿದ್ಯಾ? ರೋಡನ್ನೇ ಬಾಚಕೊಂಡಿದ್ಯಾ? ರೋಡನ್ನೇ ಬಾಚಕೊಂಡಿದ್ಯಲ್ಲ? ರೋಡನ್ನೇ ಬಾಚಕೊಂಡಿದ್ಯಾ? ಇದು ಬರಲೇ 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 ಬರ ಬರ, ಗಾಡಿ ಎತ್ತಲೇ, ಗಾಡಿ ಎತ್ತ, ಎತ್ತ ಗಾಡಿಲೇ, ಎತ್ತ ಗಾಡಿ, ಎತ್ತ ಗಾಡಿಲೇ, ಎತ್ತ ಗಾಡಿ, ಎತ್ತ ಗಾಡಿ. ಏ ಏ, ಎತ್ತ ಮುಚ್ಚ. ಏ ಏ ಏ ಏ, ಎತ್ತಲೇ, ಯಾರಿಗಾಯ್ತಾ? ಯಾರಿಗಾಯ್ತು? ಏ ಏ, ಈ ರೋಡ್ಗಳಲ್ಲಿ ಗಣೇಶ ಮತ್ತೆ ಅಣ್ಣಮ್ಮಗಳನ್ನ ಇಟ್ಟುಬಿಟ್ಟು ರೋಡ್ಗಳನ್ನ ಬ್ಲಾಕ್ ಮಾಡಿ ಕೇಳಕ್ ಹೋದ್ರೆ, ಬೆಳಗ್ಗೆ ನಾನು I intimated the police, police ಅವ್ರಿಗೆ ಇಂಟಿಮೇಟ್ ಮಾಡಿದೆ. ಪೊಲೀಸ್ ಅವರು ಬಂದು ಸುಮ್ಮನೆ ಲಿಪ್ ಸರ್ವಿಸ್ ಮಾಡಿ ಹೋದ್ರು. ಬ್ಯಾಕ್ ಗ್ರೌಂಡ್ ಅಲ್ಲಿ ರೋಡನ್ನ ಬ್ಲಾಕ್ ಮಾಡಿ, ಓಕೆ, ಅಣ್ಣಮ್ಮ ಅಂತ ನಾವು ಓಡಾಕಿ ರೋಡ್ ಇಲ್ಲ ಅಂತಂದ್ರೆ they blocked it. Okay, ಕೇಳಿದ್ರೆ 40ಕ್ಕೂ ಹೆಚ್ಚು ಪುಡಾರಿಗಳು ರೌಡಿಸಮ್ ಮಾಡ್ಕೊಂಡು. ಕೊಡಿಗೇಹಳ್ಳಿ ಪೊಲೀಸ್ ಏನಿದು ಮಹೇಶ್? ಕೊಡಿ. ಯಾರ ನೀವೆಲ್ಲ? ಯಾರ ನೀವೆಲ್ಲ? ಔಟ್ ಹಿಂದೇನು? ಏ, ನೀನ ಕಳ್ಸಿದ್ದ ಹುಡುಗರ್ನ?
ನಾನು ದೇವಸ್ಥಾನ ಬರ್ತಾ ಇದ್ದೀನಿ.
ತಗೊಂಬೇಕಲ್ವಾ? ಪಬ್ಲಿಕ್ ಅಲ್ಲಿ ನಿಂತ್ಕೊಂಡ್ಮೇಲೆ, ಗಲಾಟೆ ಆದ್ಮೇಲೆ, ನೀನು ಇದೆಯಾ ಅಂದ್ಮೇಲೆ ನೀನೇ ಇನ್ಫಾರ್ಮರ್ ಗೊತ್ತಾಗಬೇಕಲ್ಲ ಗುರು, ಅಲ್ವಾ? ಅಲ್ಲ, ಇನ್ಫಾರ್ಮರ್ ಅಂದ್ರೆ ಗೊತ್ತಾಗಬೇಕಲ್ಲ ನೀನ್ ಯಾರು ಅಂತ. ಹಾ, ನಡಿ, ಚಲೋ, ನಡಿ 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 ನಡಿ. ಆಯ್ತು ನಡಿ, ಆಯ್ತು ನಡಿ, ಆಯ್ತು ನಡಿ. ನಾವೆಲ್ಲ ಎಲ್ಲ ನೋಡಿ ಬಂದಿರೋದು ಇಲ್ಲಿ. ನೀವ್ಯಾರು? ಆಟ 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 ಆಯ್ತು, ಇದು ಆಟ ಆಟ ಆಯ್ತು, ಆಟ ಆಯ್ತು. ನೀನು ಗ್ಯಾಂಗ್ ಅವರಾ? ಎಲ್ಲಿ ಗಾಡಿ ಆಯ್ತು ನೋಡಿ, ಆಯ್ತಲ್ಲ ವೆಹಿಕಲ್. ಯಾಕೆ ಇಲ್ಲಿ ಅಡ್ಡ? ಎತ್ತು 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 ಎತ್ತು. ಕಮಾನ್.
ಎತ್ತ ಗಾಡಿ ಎತ್ತು, ಗಾಡಿ ಎತ್ತು. ಏನ್ ಹೆಸರು ನಿಂದು? ಏನ್ ಹೆಸರು?
ಪಿಕಪ್ ಮಾಡಿದ್ರೆ ಡ್ರಾಪ್.
ನಡಿ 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 ನಡಿ, ಗಾಡಿ ಎತ್ತು. ಪಿಕಪ್ ಮಾಡೋ ಯೂನಿಫಾರ್ಮ್ ಹಾಕಿಲ್ಲ ನೋಡಿ. ಎತ್ತ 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 ಎತ್ತ. ನಮ್ಗೆ ಗೊತ್ತಾ ಬೇಜಾನ್, ನಾವೆಲ್ಲ ಇದೇ ಕ್ಲಾಸ್ ಓದ್ ಬಂದಿದ್ದು. ಎತ್ತಲ್ಲ, ನಾವು ನೋಡಿದ್ವಿ.
ಇವರು ಲಾಯರ್.
ನಡಿ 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 ನಡಿ, ಎಲ್ಲ ಗೊತ್ತು. ಹೋಗ್ತಾ ಹೋಗ್ತಾ ಹೇಳು. ಇರ್ಗೋರು ಯಾಕೆ ನೀನ್ ಯಾಕೆ ಗುರು ಅಷ್ಟು ಮಾಡ್ತೀಯಾ? ತಲೆ ಯಾಕೆ ಕೆಡ್ಸ್ಕೊಂತೀಯ? ಇರೋ, ಪೊಲೀಸ್ ಬರ್ತಾರೆ, ಇರ್ಗೋರು. ಯಾಕೆ ಬಿಡೋದು? ಒಳ್ಳೆ ಚೆನ್ನಾಗೈತಲ್ಲ. ನಮ್ಮನ್ನ ಏನ್ ಅನ್ಕೊಂಡ್ಬಿಡೋರು ಇರೋ? ಹಾ, ಏನ್ ಅನ್ಕೊಂಡ್ಬಿಟ್ಟವ್ರೆ? ಯಾರು ನೀನು? ನೀನ್ಯಾರು? ಆಯ್ತು ಗಾಡಿ ಆಯ್ತು ಆಯ್ತು. ನೀನ್ಯಾರು? ನೀನ್ಯಾರು? ಯಾರು ನೀನು? ಏಯ್, ಗಾಡಿ ಯಾರ? ನೀನ್ ಯಾರು? ಆಯ್ತು ಗಾಡಿ. ಹೆಸರು ನಿಂದ? ಹೆಸರೇನಾ? ಎತ್ತು ಗಾಡಿ ಎತ್ತು, ಗಾಡಿ ಎತ್ತು. ಹಿಂಗ ಇದು ಬಂದೆ ಬಂದೆ ಬಂದೆ. ಏ, ಯಾರ ನೀನು? ಏ, ಯಾರು ನೀನು? ಎತ್ತು ಗಾಡಿ, ಎತ್ತು ಗಾಡಿ, ಎತ್ತ ಗಾಡಿ. ಹಲೋ, ನಮಸ್ಕಾರ ಮಹೇಶ್ವರ. ಹಾ, ಇಲ್ಲಿ ಬೆಳಗ್ಗೆ ಒಂದು ನೀನೊಬ್ಬ ರೌಡಿ ಅನ್ಕೊಂಡಿದ್ಯಾ? ಏ, ನೀನೊಬ್ಬ ರೌಡಿ ಅನ್ಕೊಂಡಿದ್ಯಾ? ನೀನೇ ರೌಡಿ ಅನ್ಕೊಂಡಿದ್ಯಾ? ಏ, ನೀನೇ ರೌಡಿ ಅನ್ಕೊಂಡಿದ್ಯಾ? ಏ, ನಮ್ಮನ್ ರೌಡಿನ ನೀನು? ನೀನ್ ರೌಡಿ?
ನೀನ್ ರೌಡಿನ? ನೀನ್ ರೌಡಿನ?
ನೀನ್ ರೌಡಿನ?
ನೀನ್ ರೌಡಿನ?
ನೀನ್ ರೌಡಿನ?
ನನ್ನ ಅಲ್ಲಿ ಜಿಮ್ ಹುಡುಗರ ಹತ್ರ ಮಾಡಿದ್ಯಾ?
ಏ, ಹೌದಲ್ಲೇ, ಹೌದು ಹೌದು, ಬಿಡ್ತೀವಿ ಬಿಡ್ತೀವಿ ಬಿಡ್ತೀವಿ.
ಏನಿದು ಐಟೆ ಎಲ್ಲ ವಿಡಿಯೋ ಬಿಡು. ನಿನಗ್ ತಕ್ಕಂಟಿರೋ ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡು ಹೋಗಲೇ.
ಏ, ಬಿಡ್ತೀವಲ್ಲೇ. ಏ ಬೋಳೆ, ಬಿಡ್ತೀವ ಬೋಳೆ.